ಗೊತ್ತಿಲ್ಲ ಫ್ರೆಂಡ್ಸ್, ವೈಟ್ ಆಗ್ತಾ ಇದ್ದೀನಿ ಅನಿಸ್ತಿದೆ. ವೈಟ್ ಆಗ್ತಿದ್ದೀನಾ ಬ್ಲ್ಯಾಕ್ ಆಗ್ತಿದ್ದೀನಾ ಗೊತ್ತಿಲ್ಲ. ತಾಯಿ ಇದ್ದಿದ್ರೆ ನನಗೆ ಇಷ್ಟು ಕಷ್ಟನೇ ಬರ್ತಾ ಇರಲಿಲ್ಲ, ಬರ್ತಿರ್ಲಿಲ್ಲ. ಅಳು ಬರುತ್ತೆ ಎಷ್ಟೊತ್ತಿಗೆ ತಾಯಿ ಇಲ್ಲ ಅಂದರೆ ತುಂಬಾ ದುಃಖ ಆಗುತ್ತೆ. ಅದು ಇಂಥ ಟೈಮಲ್ಲಿ ಇರಲೇಬೇಕು.
ಒಳ್ಳೆ ಚೆನ್ನಾಗೈತೆ ಜಾಗ ನಿನ್ನೆ ಕುತ್ಕೊಳ್ಳೋಕ್ಕೆ. ಟೀ ಕಾಫಿ ಇರುತ್ತಾ? ಏ ಕಾಫಿ ತಗೋ, ಟೀ. ನಿಮಗೆ ಕಾಫಿ ಕೊಡಲ್ಲ. ಮಂಡಕ್ಕಿ ಜೊತೆ ಕಾಂಬಿನೇಷನ್ ಚೆನ್ನಾಗಿರಲ್ಲ. ಚೆನ್ನಾಗೈತಾ tea? Hi friends, welcome to my YouTube channel. ಇವತ್ತು ಸ್ವಲ್ಪ ಲೇಟಾಗಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏಕೆಂದರೆ ನನಗೆ ಫುಲ್ಲು ಹುಷಾರಿರಲಿಲ್ಲ ಫ್ರೆಂಡ್ಸ್, ತುಂಬ ಸುಸ್ತಾಗಿತ್ತು. ಇಲ್ಲೆಲ್ಲ ಬ್ಲ್ಯಾಕ್ ಮಾರ್ಕ್ಸ್ ಎಲ್ಲ ತುಂಬ ಆಗಿಬಿಟ್ಟಿದೆ, ಇಲ್ಲೆಲ್ಲ ತುಂಬಾ ಆಗಿದೆ ಫ್ರೆಂಡ್ಸ್ ಇದೆಲ್ಲ. ಸೊ ಸಾಟರ್ಡೇ ಊರಿಗೆ ಬೇರೆ ಹೋಗಬೇಕು ಹಾಸ್ಪಿಟಲ್ ತೋರ್ಸೋಕ್ಕೆ. ತುಂಬ ಎರಡು ಕಣ್ಣತ್ರ ಮಾತ್ರ ಬ್ಲ್ಯಾಕ್ ಹೆನ್ಸ್ ತುಂಬ ಆಗ್ಬಿಟ್ಟಿದೆ ಫ್ರೆಂಡ್ಸ್, ಏನಕ್ಕೆ ಅಂತ ಗೊತ್ತಿಲ್ಲ. ತುಂಬ ಸುಸ್ತಾಗ್ತಿದೆ, ಕೆಲಸ ಏನೂ ಮಾಡೋಕ್ಕಾಗ್ತಾಯಿಲ್ಲ. ಏನು ಕೆಲಸ ಮಾಡೋಕ್ಕೋದ್ರು ತುಂಬಾ ಸುಸ್ತಾಗ್ತಿದೆ. ಸೊ ಅದಕ್ಕೋಸ್ಕರನೇ ಇವಾಗ ಟೀ ಕುಡಿದು ಸೊ ಸ್ನಾನಕ್ಕೆ ಹೋಗೋಣ ಅಂತ. ಅವರು 2 ಗಂಟೆಗೆ ಹೋದರು ಕೆಲಸಕ್ಕೆ. ಸೊ ಅವ್ರು ಕೆಲ್ಸಕ್ಕೆ ಹೋದ್ಮೇಲೆ ಸ್ವಲ್ಪ ಹೊತ್ತು ಮಲ್ಕೊಂಡೆ. ನಿದ್ದೆ ಬೇರೆ ಇರಲಿಲ್ಲ ಫ್ರೆಂಡ್ಸ್, 3 ಗಂಟೆ ಮಲಗಿದ್ದೀನಿ. ತುಂಬ ಸುಸ್ತಾಗುತ್ತೆ, ಎದೆ ಹತ್ರ ಒತ್ತಡ್ದಂಗೆ ಆಗುತ್ತೆ. ಸೊ ಅದಕ್ಕೋಸ್ಕರ ಲೇಟಾಗಿ ಮಲ್ಕೊಂಡೆ. ಇವತ್ತು ಎಷ್ಟು 3 ಗಂಟೆಗೇನೋ ಮಲ್ಕೊಂಡೆ, <laughs> 4 ಗಂಟೆಗೆ ಎದ್ಬಿಟ್ಟೆ. 4 ಗಂಟೆಗೆ ಎದ್ದಿದ್ದೀನಿ. ಇವಾಗ ಸ್ನಾನಕ್ಕೆಲ್ಲ ಹೀಟ್ರಿಗೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ನಾನ ಮಾಡ್ಕೊಂಡು ಒಂದು ಸ್ವಲ್ಪ ತರಕಾರಿ ತರಬೇಕು, ನಿಧಾನಕ್ಕೆ ಹೋಗಿ ತರಕಾರಿ ತರೋಣ ಅಂತ. ತರಕಾರಿ ತಂದು ಏನಾದ್ರು ಸಾಂಬಾರು ಏನಾದ್ರು ಸ್ವಲ್ಪ ಮಾಡಬೇಕು ಫ್ರೆಂಡ್ಸ್. ಈಗ ಆಗ್ತಿಲ್ಲ, ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀನಿ, ಏನಕ್ಕೆ ಅಂತಲೇ ಗೊತ್ತಾಗ್ತಿಲ್ಲ. ನನಗೆ ತುಂಬ ಭಯ ಬೇರೆ ಇದೆ, ಡಾಕ್ಟರ್ಸ್ ಏನು ಹೇಳ್ತಾರೋ ಏನೋ ಅಂತ. ನೋಡಬೇಕು ಶನಿವಾರ ಹೋದ್ಮೇಲೆ ಏನು ಹೇಳ್ತಾರೆ ಅಂತ.
ನಾನಾ ಮಂಡಕ್ಕಿ ಬೇಡ, ಏನಾದ್ರು ಕೊಡ್ಬೇಕಾ, ಬೇರೆ ಏನಾದ್ರು ತಿಂತೀನಿ. ಮಂಡಕ್ಕಿ ಮಾಡ್ದಾ?
ಮಂಡಕ್ಕಿ ಎದೆ ಒತ್ತಾಡುತ್ತೆ ಅಂತಷ್ಟೆ, ಒತ್ತಾಡಿದ್ರೆ ಕಷ್ಟ, ಎದೆಗೆಲ್ಲ ಒತ್ತಾಡಿದ್ರೆ ಕಷ್ಟ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಅವಲಕ್ಕಿ ಒತ್ತಡಲ್ಲ ಎದೆಗೆ. ಇಟ್ಟಿದ್ದೆ ಕಾಫಿ ಇಡೋಣ ಅಂತ ಇಟ್ಟಿದ್ದೆ. ತಲೆ ನೋವ್ತಿತ್ತು ತುಂಬ, ಅದಕ್ಕೆ ಮಲ್ಕೊಬಿಟ್ಟೆ. ಅದಕ್ಕೆ ಕಾಫಿಗೆ ಇಟ್ಟು ಸ್ವಲ್ಪ ನೀರು ಹಿಡ್ಕೊಂಡ್ರೆ ಸ್ನಾನ ಮಾಡ್ಬೋದಲ್ಲ ಅಂತ. ತುಂಬ ನಿದ್ದೆನೇ ಎಳ್ದ್ಬಿಡ್ತು ಹಂಗೆ ಯಾಕೋ. ಅದಕ್ಕೆ ರಾತ್ರಿ ನಿದ್ದೆ ಕರೆಕ್ಟಾಗಿಲ್ಲ, ಅದಕ್ಕೆ ಮಲ್ಕೊಂಡೆ. ಹಾಂ, ಅವ್ರು ಬಂದಿದ್ದೆ 2 ಗಂಟೆಗೆ, ಅಷ್ಟೊತ್ತಾಗ ಅವ್ರ ಜೊತೆಯಲ್ಲಿ. ಹ್ಞೂ, ಅವ್ರಿನ್ನೂ ಬಂದಿರಲಿಲ್ಲ. ಅವ್ರು ಬರೋದೇ 2 ಗಂಟೆ ಆಗ್ತಿದೆ. ಅಷ್ಟೊತ್ತಿಗೆ ಬಂದರೆ ಎಲ್ಲಿ ನಾನು ರಾತ್ರಿ ಮಲಗಿದ್ರೆ 3 ಗಂಟೆ, ನಿದ್ದೆನೇ ಇಲ್ಲ, ಸುಸ್ತು ಒಂಥರ. ಅದಕ್ಕೆ ಇವಾಗ ನಿದ್ದೆ ಎಳಿತಲ್ಲ ಅಂತ ನಿದ್ದೆ ಮಾಡ್ಕೊಂಡೆ.
ಕಾಫಿ ಪುಡಿ ಖಾಲಿ ಆಗಿದೆ ಫ್ರೆಂಡ್ಸ್, ಮರ್ತಿದ್ದೀನಿ. ಅದಕ್ಕೋಸ್ಕರನೇ ಮತ್ತೆ ಹಾಲು ತೆಗೆದ್ಬಿಟ್ಟು ಟೀ ಇಡ್ತಾಯಿದ್ದೀನಿ. ಟೀ ಕೊಡೋಣ. ಇದೇ ಥರ ಎಲ್ಲ ಬಿದ್ದೋಗ್ತವೆ, ಹಿಡ್ಕೊಳ್ಳೋಕ್ಕೂ ಜಾಗ ಇಲ್ಲ, ಎಲ್ಲ ಇಲ್ಲೇ ಇಟ್ಕೊಂಡಿದ್ದೀನಿ, ಹಾಗಾಗಿ ಎಲ್ಲ ಬಿದ್ದೋಗ್ತಿದೆ. ತುಂಬ ಹಾಲು ಉಕ್ಸ್ತೀನಿ. ಹಾಲು ಬೇಗ ಉಕ್ಕೋಗ್ಬಿಡುತ್ತೆ ಫ್ರೆಂಡ್ಸ್ ನನ್ನ ಕೈಯಲ್ಲಂತೂ. ಹಾಗೆ ಅರ್ಧ ಲೀಟ್ರು ಸಂಜೆ ಅಷ್ಟೊತ್ತಿಗೆ ಕಾಲು ಲೀಟ್ರ್ ಆಗಿರುತ್ತೆ. ತುಂಬ ಸುಸ್ತಾಯಿತು, ಅದಕ್ಕೆ ಮಲ್ಕೊಂಡಿದ್ದೆ. ಇವಾಗ ಸ್ವಲ್ಪ ಟೀ ಮಾಡ್ಕೊಂಡ್ರೆ ಫ್ರೆಶ್ ಆಗುತ್ತೆ. ಟೀ ಕುಡ್ಬಿಟ್ಟು ಆಮೇಲೆ ಸ್ನಾನ ಮಾಡ್ಬೋದಲ್ಲ ಅಂತ. ಎಲ್ಲಿಗೆ ಹೋದೆ? ಕಾಫಿ ಪುಡಿ ಖಾಲಿ ಆಗುತ್ತೆ, ಗೊತ್ತೇ ಇಲ್ಲ.
ಏನು ಕಾಫಿ ಕುಡ್ತಿದ್ದೇನೋ?
ಹ್ಞೂ, ಈಗ ಅದಕ್ಕೆ ಟೀಗಿಟ್ಟು ಬಂದೆ. ಚೆನ್ನಾಗೈತೆ ನಿಂಗೆ ಒಳ್ಳೆ ಜಾಗ ಅಲ್ಲ ಇಲ್ಲಿ ಕೂತ್ಕೊಳ್ಳೋಕ್ಕೆ. ಹಾಂ, ಬೇರೆ ಎಲ್ಲೂ ಹೋಗಲ್ಲ, ಕರೆಕ್ಟಾಗಿ ಅದೇ ಜಾಗ ಅದೇ ಪ್ಲೇಸು. ಒಳ್ಳೆ ಚೆನ್ನಾಗೈತೆ ಜಾಗ ನಿನಗೆ ಕೂತ್ಕೊಳ್ಳೋಕ್ಕೆ
ಮತ್ತೆ
ಅಲ್ಲ. ಆಮೇಲೆ ಸ್ನಾನ ಮಾಡ್ಕೊರ್ತೀನಿ, ಹೊರಗಡೆ ಹೋಗೋಣ, ತರಕಾರಿ ಹೋಗಿ ತರಬೇಕು. ತರಕಾರಿ ತರೋಣ ಹೋಗಿ. ತರಕಾರಿ ಎಲ್ಲ ಖಾಲಿ ಆಗೈತೆ, ಏನಿಲ್ಲ. ಅಡುಗೆ ಏನು ಮಾಡೋದು, ಸಾರು ಏನು ಮಾಡೋಣ ಅಂತಲೇ ಗೊತ್ತಾಗ್ತಿಲ್ಲಲ್ಲ. ಬೆಳಗ್ಗೆ ಕಾಲು ಲೀಟ್ರ್ ಹಾಲು ಉಕ್ಸಿದ್ದೀನಿ,
ಮತ್ತೆ
ಅವ್ರು ಬೈದಿಲ್ಲ ಅಷ್ಟೇ. ಏ ಇಲ್ಲಿಟ್ಟಿರ್ತೀನಿ, ಮರ್ತೇ ಹೋಗಿರುತ್ತೆ, ಬೇರೆ ಕೆಲಸ ಮಾಡ್ಕೋಬೇಕಾರೆ.
ಜಾಸ್ತಿ ಇರಲ್ಲ ಅದು.
ಹ್ಞೂ. ಸೊ ಟೀ ರೆಡಿ ಆಯಿತು ಫ್ರೆಂಡ್ಸ್. ಆ್ಯಕ್ಚುಲಿ ಇದು ಅವರಿಗೆ, ಅಂದರೆ ನಮ್ಮ ಪಕ್ಕದ ಮನೆ ಫ್ರೆಂಡ್ಸ್ ಅವರು, ಅವ್ರು ಇಲ್ಲೇ ಇರ್ತಾರಲ್ಲ, ಸೊ ಅವ್ರಿಗೊಂದು ಲೋಟ ಮಾಡಿಕೊಡ್ತಾಯಿದ್ದೀನಿ ಟೀ. ಇದು ನನಗೆ. ಆ್ಯಕ್ಚುಲಿ ಅವರು ಇಲ್ಲೇ ಬಂದು ಕುಡಿತಾರೆ ಟೀ, ಕೊಟ್ಟರೆ ಕುಡಿತಾರೆ, ಜೊತೆಗೆ ಮಾತಾಡೋಕೆ ಅವರೊಬ್ಬರು ಸಿಗ್ತಾರೆ. ಅವ್ರಿಗೂ ಅದಕ್ಕೆ ಟೀ ಮಾಡಿಕೊಟ್ಟೆ, ಕೊಡ್ತಾಯಿದ್ದೀನಿ, ಅವ್ರಿಗೂ ಕೊಟ್ಟು ಬರ್ತೀನಿ ಟೀಗೆ. ಹ್ಞೂ,
ಒಲ್ಲೆಮ್ಮ ನಾನು.
ಟೀ ಕಾಫಿ ಎಲ್ಲ ಏ ಕಾಫಿ ತಗೋ, ಟೀ ನಿಮಗೆ ಕಾಫಿ ಕೊಡಲ್ಲ. ಮಂಡಕ್ಕಿ ಜೊತೆ ಕಾಂಬಿನೇಷನ್ ಚೆನ್ನಾಗಿರಲ್ವ? ಬನ್ನಿ, ಅದು ತಿಂದರೆ ಎದೆಗೆ ಎತ್ತಾಡುತ್ತೆ ಅಂತಷ್ಟೆ. ಟೀ ಸಕ್ಕರೆ ಕಮ್ಮಿ ಆಗಿತ್ತು ಅನಿಸ್ತು ನೋಡು. ಸ್ವೀಟ್ ಐತೆ, ಕರೆಕ್ಟಾಗೈತೆ. ಅದೇ ಅವರು ನೋಡೋಕೆ ಬಂದಿರಬೇಕು ಅಣ್ಣನ. ಹ್ಞೂ, ಫುಲ್ಲು ಸುಸ್ತು ಯಪ್ಪ.
ಚೆನ್ನಾಗೈತಾ ಟೀ? ಸಕ್ಕರೆ ಎಲ್ಲ ಕಟ್ಟಾಯ್ತಾ? ಅವ್ರಿಗೆ ಇನ್ನೂ ಇನ್ನೂ ಸ್ವೀಟು ಕಮ್ಮಿ ಇರಬೇಕು ನಮ್ಮ ಮನೆಯವ್ರಿಗೆ. ನಮಗೆ ಕರೆಕ್ಟಾಗೈತೆ.
ಕರೆಕ್ಟಾ?
ಹ್ಞೂ, ಕಾಫಿ ಪುಡನೇ ಖಾಲಿ ಆಗೈತೆ. ಎರಡೇನೋ ಇತ್ತು, ಅದು ಖಾಲಿ ಆಗ್ಬಿಟ್ಟೈತೆ. ಕಾಫಿ ಕುಡ್ದಿಲ್ವಾ?
ಇಲ್ಲ.
ಮತ್ತೇನು ಕುಡಿತೀಯಾ?
ಯಾರು ಕೊಡಲ್ಲ ಅದು.
ಟೀ ಕುಡಿಯೋದಿದ್ದು. ಅದಕ್ಕೆ ನೀನು ಕಾಫಿ ಅಂತ ಬೇಡ ಬೇಡ ಅಂದ.
ಅದು ಯಾಕೆನ ವಾಸನೆ ಬರ್ತೈತೆ ಅದು.
ಕಾಫಿ ಪುಡಿ. ಕಾಫಿ ಕುಡಿದು ರೂಢಿ ಇಲ್ಲಲ್ಲ, ಅದಕ್ಕೆ.
ವಾಸನೆ ಬರ್ತದ, ಒಂಥರ ಅನಿಸ್ತದ. ಅದಕ್ಕೆ ಒಲ್ಲೆಂದೆ ನಾನು ನಿನ್ನೆ. ಮತ್ತೆ ಏನೋ ಅಂತ ಅಂತಾರೆ ಕುಡಿದೆ.
ನಾನು ಟೀ ಕಮ್ಮಿ ಮಾಡೋದು, ಅವ್ರು ಟೀ ಮಾಡಿಕೊಡು ಅಂತಾರೆ. ನಾನು ಟೀ ಕಮ್ಮಿ ಮಾಡ್ತೀನಿ, ಕಾಫಿ ಜಾಸ್ತಿ ಮಾಡ್ತೀನಿ. ಇಷ್ಟು ಟೀ ಏನಾಗಲ್ಲ, ಹಾಲು ಕಮ್ಮಿ ಇರುತ್ತೆ.
ಏನಾಗಲ್ಲ ನೋಡಿ ಇದು.
ನಾನು ಹಾಲು ಜಾಸ್ತಿ ಹಾಕ್ತೀನಿ ಟೀಗೆ, ಕಾಫಿಗೆಲ್ಲ.
ಅದು ಹಾಲಿಂದ ಕುಡಿಯಲ್ಲ ಭಾಳ.
ಹ್ಞೂ.
ಅನ್ಸದ.
ಅಣ್ಣನೂ ಬರೇ ಇದು ಬರ್ಗಾಪಿನಾ? ನನಗೆ ಬರ್ಗಾಪಿ ಕುಡಿದು ರೂಢಿನೇ ಇಲ್ಲ, ಯಾವಾಗಲೂ ಕುಡ್ದಿಲ್ಲ ನಾನು ಬರ್ಗಾಪಿ ಎಲ್ಲ. ನೀರು ನೋಡಿ ಹೆಂಗೆ ಮಳ್ತೈತಿ.
ನೋಡಿ, ಈಗ ಇಟ್ಟಿದ್ದೆ ಕಾಯ.
ಹ್ಞೂ.
ಎಲ್ಲಿನ ಕಾಯ್ತಾವ.
ಚೆನ್ನಾಗಿ ಕಾಯ್ತತೆ.
ಒಂದು ಬಕೆಟ್ ತಮ್ಮ ಅಂತ ಹೇಳ್ಬೇಕು.
ಈ ಥರ ದೊಡ್ಡ ಬಕೆಟ್ ಒಳಗೆ.
ಐತೆ.
ಹ್ಞೂ, ಈ ಸಣ್ಣ ಮನೆಗೆ ಏನು ಬಕೆಟ್ಗಳು ಏನೋ, ಇಟ್ಕೊಳ್ಳೋಕೆ ಜಾಗ ಇಲ್ಲ, ಏನು ಇಟ್ಕೊಳ್ಳೋಕ್ಕೂ ಜಾಗ ಇಲ್ಲ. ಒಂದು ಬಕೆಟ್ ಇಟ್ಕೊಳ್ಳೋಕೆ ಜಾಗ ಇಲ್ಲ. ಇನ್ನೊಂದೆರಡು ಬಕೆಟ್ ಅಂದರೆ ಬತ್ಲಲ್ಲಿ ಮುಗೀತು. ಒಂದು ಪಾತ್ರೆ ತೊಳೆಯೋಕ್ಕಾಗಲ್ಲ, ಒಂದು ಬಟ್ಟೆನ ತೊಳೆಯೋಕ್ಕಾಗಲ್ಲ.
ಆಗಲ್ಲ. ಇದಲ್ಲ ಇದು.
ಅದರಲ್ಲ, ಟೊಮೊಟೊ ಗೊಜ್ಜು ಮಾಡಿದ್ದೆ. ಏನು ಸಾಂಬಾರಿಗೆ ಏನಿರಲಿಲ್ಲ, ಅದಕ್ಕೆ ಟೊಮೊಟೊ ಗೊಜ್ಜು ಮಾಡಿ ಅನ್ನ ಮಾಡಿದೆ ಬೆಳಗ್ಗೆ. ಈಗ ಅದಕ್ಕೆ ಸಾರು ಮಾಡೋದು ಏನಾದ್ರು ತಂದು ಅಂತ. ಅವರು ನಮ್ಮ ಮನೆ ಪಕ್ಕದ ಮನೆಯವರು ಫ್ರೆಂಡ್ಸ್, ಆಂಟಿ ತುಂಬ ಒಳ್ಳೆಯವರೇ. ಸೊ ಬಂದು ಕೂತ್ಕೊತಾರೆ ಮನೇಲಿ. ಸೊ ಟೀ ಕಾಫಿ ಅದು ಕೊಟ್ಟರೆ ಕುಡಿತಾರೆ. ಕಾಫಿ ಕುಡಿಯಲ್ಲ, ಕಾಫಿ ಅಷ್ಟು ಅವ್ರಿಗೇನೋ ಸ್ಮೆಲ್ ಬರುತ್ತಂತೆ, ಅದಕ್ಕೆ ಹೇಳಿದ್ರಲ್ಲ ಸ್ಮೆಲ್ ಬರುತ್ತೆ, ನಾನು ಕುಡಿಯಲ್ಲ ಕಮ್ಮಿ ಅಂತ ಹೇಳ್ತಾರೆ. ಆಂಟಿ ಕಾಫಿ ಕುಡಿದು ಹೋದರು. ಅವರ ಮಗ ಯಾಕೋ ಬೇಗ ಬಂದಿದ್ದಾರೆ ಇವತ್ತು, ಅದಕ್ಕೋಸ್ಕರನೇ ಅವ್ರು ಹೋದ್ರು ಆಂಟಿ. ಸೊ ಅವ್ರು ನಮ್ಮ ಪಕ್ಕದ ಮನೆಯವರು. ನನಗೆ ಒಬ್ಬಳೇ ಇರ್ತೀನಲ್ಲ, ಜೊತೆಲಿ ಯಾರಾದರೂ ಮಾತಾಡೋಕ್ಕೆ ಸಿಕ್ಕಂಗಾಗಿದೆ ನನಗೆ. ನಾನು ಮಲ್ಗೋದು ಬರೇ ಇದೇ ಆಗ್ಬಿಡ್ತು, ಒಳಗಡೆ ಇರ್ತಿದ್ದೆ. ಇವಾಗ ಅವ್ರು ಬಂದಿರೋದ್ರಿಂದ ಸ್ವಲ್ಪ ಅವ್ರ ಜೊತೆ ಮಾತಾಡ್ಕೊಂಡಿರ್ತೀನಿ ನಾನೀಗ. ಟೀ ಕಾಫಿ ಏನಾರು ಕೊಟ್ಟರೆ ಕುಡಿತಾರೆ, ಏನಾರು ಮಾಡಿದ್ರೆ ಕೊಟ್ಟರೆ ತಿಂತಾರೆ, ಹಂಗೇನಿಲ್ಲ. ಯಾರೋ ಒಬ್ರು ಹಿರಿಯರ ಥರ ಸಿಕ್ಕಿದ್ದಾರೆ ಇವಾಗ, ಅದೇ ಖುಷಿ ನನಗೆ. ಇವಾಗ ಸ್ನಾನ ಮಾಡಿಕೊಂಡು ಆಂಟಿ ಜೊತೆ ಹೊರಗಡೆ ಹೋಗ್ಬರೋಣ ಅಂತ ತರಕಾರಿ ತರೋಕ್ಕೆ. ಸ್ನಾನ ಅಂತೂ ಮುಗಿಸ್ಕೊಂಬಂದೆ ಫೈನಲಿ ಫ್ರೆಂಡ್ಸ್. ಸ್ನಾನ ಆಯಿತು. ಸೊ ಅಂದರೆ ಸ್ವಲ್ಪ ಸುಸ್ತು ಕಮ್ಮಿ ಆಗ್ತೈತೆ ಸ್ನಾನ ಮಾಡಿದ್ಮೇಲೆ. ಸ್ವಲ್ಪ ಅದು ತುಂಬಾ ಸುಸ್ತಿದೆ ಫ್ರೆಂಡ್ಸ್, ಸುಸ್ತು ಅಂದರೆ ತುಂಬಾ ಸುಸ್ತು.
ಸೊ ಫೈನಲಿ ಸ್ನಾನ ಆಗಿ ನೆಕ್ಸ್ಟು ಇವಾಗ ತರಕಾರಿ ಒಂದು ತಗೊಂಬರ್ಬೇಕಷ್ಟೇ. ನನಗೆ ಹೊರಗಡೆ ಹೋಗ್ಬೇಕಂದ್ರೆ ಕುತ್ತಿಗೆ ಬರುತ್ತೆ, ನನಗೆ ನಡೆಯೋಕ್ಕೆ ಆಗಲ್ಲ. ಅಲ್ಲೆಲ್ಲ ತಲೆ ಸುತ್ತ ಬಿದ್ದರೆ ಯಾಕೆ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸ್ತಾರೆ. ಅಯ್ಯೋ ಅಷ್ಟು ನಿಜ ಫ್ರೆಂಡ್ಸ್, ನಾನು ಇಷ್ಟೊಂದು ಸುಸ್ತು ಯಾವಾಗಲೂ ನೋಡಿಲ್ಲ. ಹೆವಿ ಸುಸ್ತು, ಇವಾಗಲೂ ತುಂಬ ಸುಸ್ತಾಗ್ತಿದೆ, ಅಷ್ಟು ತುಂಬಾ ಸುಸ್ತು. ಏನಕ್ಕೆ ಅಂತಲೇ ಗೊತ್ತಾಗ್ತಿಲ್ಲ ನನಗೆ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಎಲ್ಲರಿಗೂ ಇದೇ ಥರ ಆಗುತ್ತಾ ಅಂತ ಡೌಟ್ ನನಗೆ. ಏಕೆಂದರೆ ನನಗೆ ಇಷ್ಟೊಂದು ಈ ಟೈಮಲ್ಲಿ ತುಂಬಾ ಸುಸ್ತಾಗ್ತಿದೆಯಲ್ಲ, ಅದಕ್ಕೆ ಡಾಕ್ಟ್ರು ಅವತ್ತು ನೋಡಿದ್ರೆ ಬೈದಿದ್ರು, ಬ್ಲಡ್ ತುಂಬಾ ಕಮ್ಮಿ ಇದೆ ನಿಮಗೆ ಅಂತ. ಸೊ ಅದಕ್ಕೋಸ್ಕರ ಇಷ್ಟೊಂದು ಸುಸ್ತಾಗ್ತಿದೆಯಾ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ ನಿಜ. ಆದರೂ ನಮ್ಮನೆಗೆ ಫುಲ್ ಬರೀ ಸೊಪ್ಪಿನ ಸಾಂಬಾರೇ ಮಾಡ್ತಾ ಇರೋದು, ತರಕಾರಿ ಸಾಂಬಾರು ಸೊಪ್ಪಿನ ಸಾಂಬಾರು ಎರಡೇ ಮಾಡ್ತಾ ಇರೋದು, ಬೇರೆ ಏನು ಮಾಡ್ತಾ ಇಲ್ಲ. ಫ್ರೂಟ್ಸ್ ಎಲ್ಲ ಚೆನ್ನಾಗೇ ತಿಂತಾಯಿದ್ದೀನಿ, ಆದರೂ ಇಷ್ಟೊಂದು ಸುಸ್ತು. ಮತ್ತೇನೋ ಅಂದಿಲ್ಲ, ಟೀ ಕಾಫಿ ಕೊಟ್ಟ ಇಲ್ಲ?
ಹೊಟ್ಟೆ ಮಾಡು.
ಹ್ಞೂ, ಕುಡಿತಾ? ಟೀ ಕಾಫಿ ಕುಡಿತಾ ಅಂದೆ.
ಹ್ಞೂ, ನೀನು ಅದು ಯಾವ ಏನಾಗ್ಯದ?
ಇಲ್ಲಿ ನೋಡಿದ್ದು ಎಷ್ಟು ಬ್ಲಾಕ್ ಎನ್ಸಾಗ್ಬಿಟ್ಟೈತೆ. Black black. ಏನಕ್ಕೆ?
ಏನಾಗ್ಯದ?
ಬ್ಲಡ್ ಕಮ್ಮಿ ಆಗಿರಕ್ಕ ಅಂತ. ನೋಡಿ, ಬ್ಲಡ್ ಇಲ್ಲ. ಸ್ನಾನ ಮಾಡಿದ್ಮೇಲೆ ಸುಸ್ತು ಅಂದರೆ ಸುಸ್ತು. ಸಾಕು, ಒಂದು ಎಷ್ಟಲ್ಲಿದೆ ಫ್ರೆಂಡ್ಸ್, ಹೊರಗಡೆ ಹೋಗ್ತಿದ್ದಕ್ಕೆ ಎಷ್ಟಲ್ಲಿದೆ ಥರ ಹಾಕ್ಕೊಂಡಿದ್ದೀನಿ. ಸಾಕು ಸದ್ಯಕ್ಕೆ, ನಾನು ತುಂಬ ದೂರ ಹೋಗ್ತಾ ಇಲ್ಲ, ಅದಕ್ಕೋಸ್ಕರ ಇಷ್ಟ. ಸ್ಟಿಕ್ಕರ್ ಫ್ರೆಂಡ್ಸ್, ಇದು 5 ರುಪೀಸ್ ಕೊಡ್ತಾನಿದ್ದು ಅಲ್ಲ, 10 ರುಪೀಸ್ ಫ್ರೆಂಡ್ಸ್, ಸಾರಿ. ತುಂಬ ಚೆನ್ನಾಗಿದೆ, ಆದರೆ ಹಣ್ಣು ತೆಗಿಬೇಕು ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಏನು ಮಾಡೋದು, ಕುಂಕುಮ ಮಾತ್ರ ಮರೆಯಲ್ಲ ಫ್ರೆಂಡ್ಸ್, ಕುಂಕುಮ ಇಟ್ಕೊಳ್ಳೇಬೇಕು ನಾನು. Finally ready. Okay friends, ಹೊರಗಡೆ ಹೋಗಿ ಬಂದು ನೆಕ್ಸ್ಟ್ ಸಿಗ್ತೀನಿ. ಹೊರಗಡೆ ಹೋಗ್ತಾ ಇದ್ದೀನಿ, ಆಂಟಿ ರೆಡಿ ಆಗಿರೋಲ್ಲ ಕೇಳಬೇಕು, ಆಂಟಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಬಂದ ಮೇಲೆ ಏನೇನು ತೊಗೊಂಬಂದೆ ಅಂತ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಹೋಗಿ ಬರ್ತೀನಿ. ಹೇಗೆ ಕಾಣಿಸ್ತಾ ಇದ್ದೀನಿ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ವೈಟ್ ಆಗ್ತಾ ಇದ್ದೀನಿ ಅನಿಸ್ತಿದೆ. ವೈಟ್ ಆಗ್ತೀನಾ ಬ್ಲಾಕ್ ಆಗ್ತೀನೋ ಗೊತ್ತಿಲ್ಲ. ವೈಟ್ ಆದರೆ, ತುಂಬ ವೈಟ್ ಆದರೆ ಏನೋ ಹೆಣ್ಮಗು ಆಗುತ್ತೆ ಅಂತ ಹೇಳ್ತಾರೆ, ಬ್ಲಾಕ್ ಆದರೆ ಗಂಡು ಮಗು ಆಗುತ್ತೆ ಅಂತ ಹೇಳ್ತಾರೆ ಫ್ರೆಂಡ್ಸ್. ಅದಕ್ಕೆ ನನಗೆ ಹೆಣ್ಮಗು ಬೇಕು, ಅದಕ್ಕೋಸ್ಕರ ನಮಗೆಲ್ಲ ಹೆಣ್ಮಗುನೇ ಬೇಕಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಮನೆ ಮಹಾಲಕ್ಷ್ಮಿ ಬರಲಿ ಫಸ್ಟು ಅಂತ. ಓಕೆ, ಹೊರಗಡೆ ಹೋಗಿ ಬಂದು ನಾನು ನೆಕ್ಸ್ಟ್ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಬಾಯ್.
ಫೈನಲ್ ಇವಾಗ ಮನೆಗೆ ಬಂದೆ ಫ್ರೆಂಡ್ಸ್. ತುಂಬ ಸುಸ್ತಾಯಿತು, ಅಲ್ಲಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ಹೆವಿ ಸುಸ್ತು ಅಂದರೆ ಸುಸ್ತಾಗ್ತಿದೆ ಫ್ರೆಂಡ್ಸ್. ಹೋಗಿದ್ಕೋದಕ್ಕೂ ಸುಧಾರಿಸ್ಕೋಬೇಕು ಸ್ವಲ್ಪ ಹೊತ್ತು, ತುಂಬಾ ಸುಸ್ತಾಗ್ತಿದೆ. ಇದು ತುಂಬ ಹೇಳಿದೆ ಸುಸ್ತಾಗುತ್ತೆ ಅಂತ, ಯಾಕೆಂದರೆ ಗೊತ್ತಿಲ್ಲ ಫ್ರೆಂಡ್ಸ್ ಯಾಕೆ ಈ ಥರ ಆಗ್ತಿದೆ ಅಂತ. ಸೊ ನಿಮಗೇನಾದ್ರು ಸಜೆಷನ್ ಗೊತ್ತಿದ್ರೆ ದಯವಿಟ್ಟು ಹೇಳಿ, ಇದಕ್ಕೇನಾದರೂ ಮಾಡ್ಬೋದಾ ಅಂತ. ಇಷ್ಟು ಸುಸ್ತು ತಡ್ಕೊಳಕ್ಕಾಗಲ್ಲ, ತುಂಬಾ ಸುಸ್ತಾಗ್ತಿದೆ. ಏನಾದ್ರು ಮನೆ ಮದ್ದು ಅಥವಾ ಏನಾದ್ರು ನಿಮಗೆ ಗೊತ್ತಿದ್ದರೆ ಸಜೆಷನ್ ಮಾಡಿ ಫ್ರೆಂಡ್ಸ್.
ಸುಸ್ತು ತಡ್ಕೊಳಕ್ಕಾಗ್ತಿಲ್ಲ, ಅದಕ್ಕೋಸ್ಕರನೇ ಫ್ರೆಂಡ್ಸ್ ಸ್ವಲ್ಪ ಸುಧಾರಿಸ್ಕೊಂಡು ಇವಾಗ ಸ್ವಲ್ಪ ತರಕಾರಿ ಜೋಡಿಸೋಣ ಅಂತ. ಸೊ ಇಷ್ಟಕ್ಕೆ 200 ಆಯಿತು ಫ್ರೆಂಡ್ಸ್. ತುಂಬಾ ರೇಟ್ ಆಗಿಬಿಟ್ಟಿದೆ ಇಲ್ಲೊಂದು ತರಕಾರಿ ಎಲ್ಲ. ಸೊ ನುಗ್ಗೆಕಾಯಿ ಇತ್ತು 40 ರೂಪಾಯಿ ತೊಗೊಂಡು ಬಂದೆ. ನನ್ನ ಕೈಯಲ್ಲಿ ಇವತ್ತು ಅಡುಗೆ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನಾನು ಫುಲ್ಲು ಬೆವ್ತೋಗ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಮೊಸರು ತೊಗೊಬಂದು ಮೊಸರನ್ನೇ ಊಟ ಮಾಡ್ತೀನಿ ಇವತ್ತೊಂದು ದಿವಸ. ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಇಷ್ಟೊಂದು ಬೆವೀತಾ ಇದ್ದೀನಿ. ಆಮೇಲೆ ತಲೆ ಸುತ್ತು ಮಂಜು ಮಂಜಾಗ್ತಿದೆ ಕಣ್ಣೆಲ್ಲ. ತುಂಬ ಆರೋಗ್ಯ ಉಸಿರಾಡೋಕ್ಕೂ ಪ್ರಾಬ್ಲಮ್ ಆಗ್ಬಿಟ್ಟಿದೆ ಫ್ರೆಂಡ್ಸ್, ಆ ಥರ ಆಗಿದೆ. ಏನು ಹೇಳ್ಕೊಳಕ್ಕೂ ಕೊತ್ತಂಬರಿ ಫ್ರೆಂಡ್ಸ್. ಅಂದರೆ ನಮ್ಮಲ್ಲಿ ತರಕಾರಿಲಿ ಕಾಯಿ ತುಂಬ ರೇಟ್ ಆಗಿಬಿಟ್ಟಿದೆ. 40 ರೂಪಾಯಿ ಹೇಳ್ತಾರೆ, 40-45 ರೂಪಾಯಿ. ಈರುಳ್ಳಿ ಕಮ್ಮಿ ಆಗಿದ್ದರು ಇಲ್ಲಿ 60 ರೂಪಾಯಿ ಕೆಜಿ ಹೇಳ್ತಾರೆ. ಟೋಟಲ್ 200 ರೂಪಾಯಿ ಆಗ್ಬಿಡ್ತು. ಬೇಜಾರಾಯಿತು, ಎಷ್ಟು ಎಷ್ಟು ಕಷ್ಟ ಅಂತ. ನಾನು ಫಸ್ಟು ಊರಿಗೆ ಹೋಗ್ಬಿಟ್ಟು ನಾನು ಹಾಸ್ಪಿಟ್ಲಿಗೆ ತೋರಿಸ್ಕೋಬೇಕು. ಹಾಸ್ಪಿಟ್ಲಿಗೆ ತೋರಿಸ್ಕೊಂಡ್ಮೇಲೆ ನನಗೆ ಸ್ವಲ್ಪ ಸಮಾಧಾನ ಆಗೋದು. ಸೊ ಅದಕ್ಕೋಸ್ಕರ ಆಗ್ತಾಯಿಲ್ಲ ಫ್ರೆಂಡ್ಸ್, ಅಲ್ಲಿ ನಿಂತ್ಕೊಂಡಿದ್ದೀನಿ, ನಂಗೆ ತೊಗೊಳಕ್ಕೆ ಆಗ್ತಾಯಿಲ್ಲ, ಅಷ್ಟು ಸುಸ್ತಾಗ್ತಿದೆ. ಬಟ್ ಇವಾಗ ಎಂತ 5 ಮಂತ್ ಕಂಪ್ಲೀಟ್ ಆಗಿದೆ. ಈಗ 6 ತಿಂಗಳಿಗೆ ಬಿದ್ದಿದೆ. ಸೊ 6 ತುಂಬಿ 7ಕ್ಕೆ ಬಿದ್ದಿದೆ. 6 ತುಂಬಿ 7ಕ್ಕೆ ಬಿದ್ದ ಮೇಲಂತೂ ತುಂಬ ಸುಸ್ತಾಗ್ತಿದೆ, ಏನೂ ಮಾಡೋಕ್ಕಾಗ್ತಾಯಿಲ್ಲ. ಅದರಲ್ಲೂ ವೀಡಿಯೋಸ್ ಮಾಡ್ತಾಯಿದ್ದೀನಿ. ತುಂಬ ಸುಸ್ತಾದರೂ ವೀಡಿಯೋಸ್ ಮಾಡೋದನ್ನು ಬಿಡ್ತಾಯಿಲ್ಲ, ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ. ಸೊ ಆದರೆ ಸಪೋರ್ಟ್ ತುಂಬಾ ಕಮ್ಮಿ ಆಗ್ತಿದೆ, ಯಾರ್ದು ಅಷ್ಟು ಸಪೋರ್ಟ್ ಸಿಗ್ತಿಲ್ಲ ವೀಡಿಯೋ ಮಾಡೋಕ್ಕೆ. ಸೊ ವ್ಯೂಸು ಅಷ್ಟು ಓಡ್ತಾ ಇಲ್ಲ, ಯಾರೆಲ್ಲ ವೀಡಿಯೋಸ್ ನೋಡೋದೆಲ್ಲ ಕಮ್ಮಿನೇ ಆಗಿದೆ. ಇಷ್ಟು ಕಷ್ಟಪಟ್ಟು ಮಾಡ್ತಾ ಇರೋದಕ್ಕೂ ವೀಡಿಯೋಸ್ ಓಡ್ತಿಲ್ಲ ಅಂತ ಬೇಜಾರು, ಅದು ಬೇರೆ ಬೇಜಾರಾಗಿದೆ ಫ್ರೆಂಡ್ಸ್ ನನಗೆ. ಅದು ತುಂಬಾ ಬೇಜಾರಿದೆ ನನಗೆ. ಈ ಸುಸ್ತಲ್ಲಿ ಅದು ಬೇರೆ ತಲೆ ಹಾಕೋಬಿಟ್ಟಿದ್ದೀನಿ ನಾನು. ಸೊ ದಯವಿಟ್ಟು ನನ್ನ ವೀಡಿಯೋಸ್ ನೋಡಿ, ಏನು ಅನಿಸ್ತು ಅಂತ ಕಮೆಂಟ್ ಮೂಲಕ ಮಾತ್ರ ತಿಳಿಸಿ ಫ್ರೆಂಡ್ಸ್ ಪ್ಲೀಸ್. ಆಮೇಲೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆ ತನಕ ವೀಡಿಯೋಸ್ ನೋಡಿ ನಂಗೆ ಸಪೋರ್ಟ್ ಮಾಡಿ ದಯವಿಟ್ಟು. ಇಷ್ಟೇ ಕೇಳ್ಕೊಳ್ಳೋದು. ನಮ್ಮ ಮನೆಗೆ ಸಣ್ಣ ಮಹಾಲಕ್ಷ್ಮಿ, ಪುಟ್ಟ ಮಹಾಲಕ್ಷ್ಮಿ ಬರೋ ಟೈಮ್ ಬೇರೆ ಆಯಿತು. ಜೂನ್ ತಿಂಗ್ಳಿಗೆ ಕೊಟ್ಟಿದ್ದಾರೆ ನನಗೆ. ನನಗೆ ಅದು ತುಂಬಾ ಖುಷಿ ಇದೆ. ನನಗೆ ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರಬೇಕಂತ ಫ್ರೆಂಡ್ಸ್. ನಮ್ಮ ಮನೆಯವ್ರಿಗೂ ಅದೇ ಆಸೆ, ನಮ್ಮ ಮನೆ ಪುಟ್ಟ ಮಹಾಲಕ್ಷ್ಮಿ ಬರಬೇಕಂತ. ಸೊ ನೀವು ನನಗೆ ಹಾರೈಸಿ, ನಮ್ಮ ಮನೆಗೆ ಆದಷ್ಟು ಬೇಗ ಒಂದು ಪುಟ್ಟ ಮಹಾಲಕ್ಷ್ಮಿ ಬರಲಿ ಅಂತ. ಇನ್ನೊಂದು 3 ಮಂತ್ಸ್ ಇದೆ ಫ್ರೆಂಡ್ಸ್ ನನಗೆ ಡೆಲಿವರಿ ಟೈಮ್ ಹತ್ರ ಬರೋಕ್ಕೆ. ತುಂಬಾ ಖುಷಿ ಆಗ್ತಿದೆ. ಆದರೆ ಈ ಸುಸ್ತೆಲ್ಲ ನೋಡಿಬಿಟ್ರೆ, ಊಟ ಸೇರ್ಲಿಲ್ಲ ನೋಡಿಬಿಟ್ರೆ ನಿಜ ತುಂಬಾ ಬೇಜಾರಾಗೋಗ್ಬಿಡುತ್ತೆ ಅಷ್ಟು. ಸೊ ಈಗ ತರಕಾರಿ ಎಲ್ಲ ಜೋಡಿಸಿಟ್ಬಿಟ್ಟು ಅನ್ನ ಒಂದು ಮಾಡ್ಕೊತೀನಿ, ಅನ್ನ ಒಂದು ಮಾಡ್ಕೊಂಡು ಮೊಸರು ಮಾಡ್ಕೊತೀನಿ, ಸ್ವಲ್ಪ ಮಲ್ಕೊತೀನಿ ಅಷ್ಟೇ ಫ್ರೆಂಡ್ಸ್. ದಯವಿಟ್ಟು ನಿಮಗೆ ಸುಸ್ತಿಗೆ ಕಮ್ಮಿ ಆಗೋಕ್ಕೆ ಏನಾದರೂ ಗೊತ್ತಿದ್ದರೆ ದಯವಿಟ್ಟು ನನಗೆ ಅದನ್ನು ತಿಳಿಸ್ಕೊಡಿ. ನನಗೆ ಆಗ್ತಾಯಿಲ್ಲ, ತುಂಬ ಸುಸ್ತಾಗ್ತಿದೆ. ಸೊ ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ ಶನಿವಾರ. ಹಾಸ್ಪಿಟ್ಲಲ್ಲಿ ಏನು ಹೇಳ್ತಾರೆ ಅಂತ ವೀಡಿಯೋನು ಮಾಡ್ತೀನಿ ಫ್ರೆಂಡ್ಸ್, ಏನು ಆಯಿತು ಅಂತಲೂ. ಸೊ ಆದರೆ ಈ ಸುಸ್ತಿಗೆ ಸ್ವಲ್ಪ ನೀವೇನಾದರೂ ಇದ್ದರೆ ಆಪ್ಷನ್ಸ್ ಹೇಳಿ. ತುಂಬಾ ಸುಸ್ತಿದೆ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾತ್ರ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಅಷ್ಟೇ ನಾನು ಕೇಳ್ಕೊಳ್ಳೋದು. ಸೊ ತರಕಾರಿ ಮಾತ್ರ ಚೆನ್ನಾಗಿ ತರ್ತಾಯಿದ್ದೀನಿ ನಾನಂತೂ, ತಿಂತೀನಿ ಫ್ರೆಂಡ್ಸ್ ತರಕಾರಿ ಎಲ್ಲ. ಇವಾಗ ನಾನು ಫಸ್ಟ್ ತಿಂತಾ ಇರಲಿಲ್ಲ ತರಕಾರಿ ಎಲ್ಲ. ಇವಾಗ ತರಕಾರಿ, ಹಣ್ಣು ಪ್ರತಿಯೊಂದು ತಿಂತೀನಿ, ಸೇಬು ಎಲ್ಲ ತಿಂತೀನಿ ನಾನು. ಏನು ಬಿಡಲ್ಲ ಫ್ರೆಂಡ್ಸ್, ಎಲ್ಲ ತಿಂತೀನಿ. ಇವಾಗ ಏನು ಕಮ್ಮಿ ಮಾಡು ಫ್ರೆಂಡ್ಸ್. ಈ ಡ್ರೆಸ್ಸು ಚೆನ್ನಾಗಿ ಕಾಣತ್ತಲ್ವ ಫ್ರೆಂಡ್ಸ್? ನನಗೆ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆಯಿತು, ಟೊಮೊಟೊ ಒಂದು ಹಾಕ್ಬಿಟ್ರೆ ಮುಗೀತು. ನಿನ್ನೆನೂ ಇದೇ ಥರ ಆಯಿತು ಫ್ರೆಂಡ್ಸ್. ವೀಡಿಯೋಸ್ ಮಾಡೋಣ ಅಂತ ತೊಗೊಂಡೆ, ಮಾಡೋಕ್ಕಾಗಲಿಲ್ಲ. ಆಮೇಲೆ ನೋಡಿದ್ರೆ ಅಡುಗೆನೇನು ಮಾಡಲಿಲ್ಲ, ಹಂಗೆ ಮಲ್ಕೊಬಿಟ್ಟೆ. ಊಟನೂ ಅಷ್ಟು ಸೇರಲಿಲ್ಲ, ಹಂಗೆ ಮಲ್ಕೊಂಡೆ. ನೆಕ್ಸ್ಟು ನಾನು ಇವತ್ತು ಬೆಳಗ್ಗೆ ಎದ್ದು ಸ್ವಲ್ಪ ಗೊಜ್ಜು ಮಾಡಿಕೊಂಡೆ. ಪಾಪ ಅವರು ಹೆಲ್ಪ್ ಮಾಡ್ತಾರೆ, ಎಲ್ಲದರಲ್ಲೂ ಹೆಲ್ಪ್ ಮಾಡ್ತಾರೆ, ಸಣ್ಣ ಪುಟ್ಟದ್ರಲ್ಲಿ ಹೆಲ್ಪ್ ಮಾಡ್ತಾರೆ. ನಿಜ ಇಂಥ ಟೈಮಲ್ಲಿ ತಾಯಿ ಇರಬೇಕಿತ್ತು ಅಂತ ತುಂಬಾ ಅನಿಸ್ಬಿಟ್ಟೈತೆ. ಅಮ್ಮ ಇದ್ದಿದ್ದರೆ ನನಗಿಷ್ಟು ಕಷ್ಟನೇ ಆಗ್ತಿರ್ಲಿಲ್ಲ. ನಮ್ಮಮ್ಮ ಇದ್ಬಿಟ್ಟಿದ್ರೆ ಇಷ್ಟೊತ್ತಿಗೆ ನಾನು ನಮ್ಮ ಊರಿಗೆ ಹೋಗ್ತಿದ್ದೆ ಫ್ರೆಂಡ್ಸ್. ನಮ್ಮಮ್ಮ ಇಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ಅಲ್ಲಿಗೆ ಹೋಗೋಕೆ ಇಷ್ಟಪಡ್ತಾ ಇಲ್ಲ. ನನಗಲ್ಲಿ ಹೋಗೋಕೆ ಇಷ್ಟನೂ ಇಲ್ಲ. ನನಗೆ ಡೆಲಿವರಿ ಕೂಡ ಇಲ್ಲೇ ಆದರೆ ನನಗೆ ಖುಷಿನೇ. ನಂಗೆ ನಮ್ಮಮ್ಮನ ಸ್ಥಾನದಲ್ಲಿ ನಾನು ನನ್ನ ಹಸ್ಬೆಂಡ್ ನೋಡ್ತೀನಿ. ನಾನು ಅವ್ರು ಬಿಟ್ಟಿಗೆ ಹೋಗೋ ಸ್ಥಿತಿಲಿಲ್ಲ, ಅಲ್ಲಿ ಹೋಗಿ ಇರೋ ಸ್ಥಿತಿಲೂ ನಾನಿಲ್ಲ ಫ್ರೆಂಡ್ಸ್. ನಾನು ಅವ್ರು ಏನೇ ಬೈದರು ಏನೇ ಇದು ಮಾಡಿದ್ರು ನಾನು ಅವ್ರು ಬಿಟ್ಟು ಹೋಗಲ್ಲ. ಬಟ್ ತಾಯಿ ನೆನ್ಪು ತುಂಬ ಆಗ್ತಿದೆ ನನಗಂತೂ. ಅದು ನಿಜ ಫ್ರೆಂಡ್ಸ್, ತಾಯಿ ಇದ್ದಿದ್ರೆ ನನಗಿಷ್ಟು ಕಷ್ಟನೇ ಬರ್ತಾ ಇರಲಿಲ್ಲ. ನೆನೆಸ್ಕೋಬೇಕಷ್ಟೇ. ಸೊ ಅದಕ್ಕೋಸ್ಕರ ನಮ್ಮಮ್ಮ ನನ್ನ ಹೊಟ್ಟೆ ಒಳಗೆ ಹುಟ್ಟಲಿ ಅಂತಲೇ ನಾನು ದೇವ್ರ ಹತ್ರ ಬೇಡ್ಕೊತಾ ಇದ್ದೀನಿ, ಆ ರೂಪದಲ್ಲಾದರೂ ನಮ್ಮ ಮನೆ ತುಂಬಿಕೊಳ್ಳಿ ಅಂತ. ನಂಗೆ ಅವಳು ಬಿಟ್ಟರೆ ಬೇರೆ ಯಾರೂ ಇಲ್ಲ ಫ್ರೆಂಡ್ಸ್. ನನಗೆ ಯಾರ ಮೇಲೆ ಅಷ್ಟು ಸೆಂಟಿಮೆಂಟ್ ಇಟ್ಕೊಂಡಿಲ್ಲ ನಾನು. ಸೊ ಇಂಥ ಟೈಮಲ್ಲೂ ನನಗೆ ಯಾರೂ ಅಷ್ಟು ಆಗ್ತಿಲ್ಲ ಫ್ರೆಂಡ್ಸ್, ನನಗದೇ ಬೇಜಾರು. ನಮ್ಮ ಹಸ್ಬೆಂಡ್ ಅದನ್ನೆಲ್ಲ ಆ ಥರ ಕೊರಗು ಬರೋ ಥರ ಬರದೇ ಇರೋ ಥರ ನೋಡ್ಕೊತಾ ಇದ್ದಾರೆ. ಆದರೂ ಈ ಸುಸ್ತು, ಈ ಕೆಲಸ ಮಾಡೋಕ್ಕಾಗ್ತಿಲ್ಲ ಅಂತ ಗೊತ್ತಾದರೆ ತುಂಬಾ ನೆನಪಾಗುತ್ತೆ. ತುಂಬಾ ನೆನೆಸ್ಕೊತೀನಿ ಫ್ರೆಂಡ್ಸ್ ನಾನು.
ತಾಯಿ ಇದ್ದಿದ್ರೆ ಇಷ್ಟೊಂದು ಕಷ್ಟಪಡೋದು ಬರ್ತಿರ್ಲಿಲ್ಲ. ಅಳು ಬಂದ್ಬಿಡುತ್ತೆ ಫ್ರೆಂಡ್ಸ್. ಎಷ್ಟರಿಗೆ ಆಗಲಿ ತಾಯಿ ಇಲ್ಲ ಅಂದರೆ ತುಂಬಾ ದುಃಖ ಆಗುತ್ತೆ. ಇನ್ನು ಅದು ಇಂಥ ಟೈಮಲ್ಲಿ ಇರಲೇಬೇಕು. ಇಲ್ಲ, ನನಗೆ ನಿಜ ಸಪೋರ್ಟಿವ್ ಆಗಿ ನಿಂತೋಳು ನನ್ನ ಹಸ್ಬೆಂಡ್ ಒಬ್ಬರೇ. ಅವರು ಇಲ್ಲ ಅಂದಿದ್ರೆ ತುಂಬಾ ಕಷ್ಟ ಆಗೋದು. ಅವ್ರು ನನ್ನ ಜೊತೆ ನಿಂತ್ಕೊಂಡಿದ್ದಾರೆ, ನನಗದೇ ಸ್ವಲ್ಪ ಧೈರ್ಯ. ಎಷ್ಟು ಸುಸ್ತು, ತುಂಬ ಸುಸ್ತಾಗುತ್ತೆ ಫ್ರೆಂಡ್ಸ್. ನನಗೇನು ಮಾಡ್ಕೊಂಡು ತಿನ್ನೋಕ್ಕೂ ಆಗ್ತಾಯಿಲ್ಲ. ಏನಕ್ಕೆ ಅಂತಲೇ ಗೊತ್ತಿಲ್ಲ ನನಗೆ, ತುಂಬಾ ಸುಸ್ತಿದೆ. ಆದರೂ ಅವ್ರು ತುಂಬ ಚೆನ್ನಾಗೇ ನೋಡ್ಕೊತಿದ್ದಾರೆ, ಏನು ಕೆಲಸ ಮಾಡೋಕ್ಕೂ ಬಿಡಲ್ಲ. ಇಷ್ಟ ಫ್ರೆಂಡ್ಸ್, ನನಗೆ ಮಾತಾಡೋಕ್ಕೂ ಆಗ್ತಿಲ್ಲ. ತುಂಬ ನೆನಪಾಯ್ತಮ್ಮ, ನೆನಪಾಗಿದ್ದಕ್ಕೆ ನನಗೆ ಮಾತಾಡೋಕ್ಕೂ ಆಗ್ತಾಯಿಲ್ಲ. ಸೊ ಇದೇ ವಿಚಾರದಲ್ಲಿ ನಾನು ವ್ಲಾಗ್ ಮಾಡ್ತೀನಿ ಒಂದು ಸತಿ. ಇಂಥ ಟೈಮಲ್ಲಿ ಅಳಬಾರ್ದು ಅಂತಾರೆ, ಬಟ್ ಅಮ್ಮ ನೆನಪಾದರೆ ಅಳ್ತೀನಿ ಫ್ರೆಂಡ್ಸ್. ನನಗೆ ತಡ್ಕೊಳಕ್ಕಾಗಲ್ಲ, ತಾಯಿ ನೆನಪಾಗ್ಬಿಟ್ರೆ ಹತ್ಬಿಡ್ತೀನಿ. ಅವ್ರ ಮುಂದೆ ಅಳಲ್ಲ, ಅವ್ರ ಮುಂದೆ ಹತ್ತರೆ ಅವರು ಸಹಿಸ್ಕೊಳ್ಳಲ್ಲ. ಅದಕ್ಕೋಸ್ಕರ ನಾನು ಅವ್ರ ಮುಂದೆ ಅಳಲ್ಲ ಫ್ರೆಂಡ್ಸ್. ನನಗೆ ಯಾವ ಅತ್ತೆ ಮಾವ, ಯಾವ ಫ್ಯಾಮಿಲಿ, ಯಾವ ತವ್ರ ಮನೇಲೂ ಆಗ್ತಿಲ್ಲ ಫ್ರೆಂಡ್ಸ್. ನನಗೆ ನನ್ನ ಗಂಡ ಒಬ್ಬರೇ ಆಗ್ತಿರೋದು. ನಾನು ಅದಕ್ಕೋಸ್ಕರ ನಾನು ಎಲ್ಲೂ ಹೋಗ್ತಾಯಿಲ್ಲ. ನನಗಿಲ್ಲೇ ನಾನು 6 ಮಂತ್, ತುಂಬ 6 ಮಂತ್ ಆಯಿತು. ಸೊ ನನಗೀಗ ನಾನೆಲ್ಲೂ ಹೋಗೋಕ್ಕೂ ಇಷ್ಟಪಡ್ತಿಲ್ಲ ಫ್ರೆಂಡ್ಸ್. ನಾನು ನಮ್ಮ ಮನೇಲೇ ಇಲ್ಲೇ ಇರ್ತೀನಿ. ಈ ಸಣ್ಣ ಮನೆ ಆದರೂ ನನಗೆ ಮಾಡ್ಕೊಳಕ್ಕಾಗಲಿದ್ರು, ನಾನು ತುಂಬ ಕಷ್ಟದಲ್ಲಿದ್ದರು ನನಗೇನು ಕಮ್ಮಿ ಇಲ್ದಲೇ ಥರ ನೋಡ್ಕೊತಿದ್ದಾರೆ. ನನಗದಕ್ಕೆ ನನಗೆಲ್ಲೂ ಹೋಗೋಕ್ಕೂ ಇಷ್ಟ ಇಲ್ಲ ಫ್ರೆಂಡ್ಸ್. ನಾನಿಲ್ಲೇ ಇದ್ದು ನಾನಿಲ್ಲೇ ಬಾಳ್ತನ ಮಾಡ್ಕೋಬೇಕು ಅಂತಲೂ ಇದ್ದೀನಿ. ನೋಡಬೇಕು. ಈಗಲೇ ನನಗೇನು ಮಾಡ್ಕೊಳಕ್ಕಾಗ್ತಿಲ್ಲ ಫ್ರೆಂಡ್ಸ್ ಕೆಲಸ. ನನಗೇನೇನು ಕೆಲಸ ಆಗ್ತಿಲ್ಲ, ಎಲ್ಲ ಅವರೇ ಮಾಡ್ತಾರೆ. ಬೆಳಿಗ್ಗೆ ಅವರೆಲ್ಲ ಮಾಡಿಟ್ಟು ಹೋಗ್ತಾರೆ. ಅಡುಗೆ ಸ್ವಲ್ಪ ಮಾಡ್ತೀನಿ, ಅದಕ್ಕೂ ಅವ್ರು ಹೆಲ್ಪ್ ಮಾಡ್ತಾರೆ. ಅದೇನೋ ಗೊತ್ತಿಲ್ಲ, ನಮ್ಮಮ್ಮ ಮಾಡಿದ ಪುಣ್ಯ ಅನಿಸುತ್ತೆ. ನಂಗೆ ಒಳ್ಳೆ ಗಂಡನೇ ಸಿಕ್ಕಿದ್ದಾನೆ ಫ್ರೆಂಡ್ಸ್, ನನಗೆ ಅದೇ ಖುಷಿ. ಮನಸ್ಸಲ್ಲಿ ತುಂಬಾ ದುಃಖ ಇದ್ದರು ಅವ್ರು ಬಂದರು, ಅವ್ರು ನಗಾಡ್ಸಿದ್ರು, ಅವ್ರು ಕಾಮಿಡಿ ಮಾಡಿದ್ರು ಅಂದರೆ ಎಲ್ಲ ಮರ್ತು ಹೋಗ್ತೀನಿ. ತಾಯಿ ನೆನಪು ಅಷ್ಟು ಬರ್ದಿರೋ ಥರ ನೋಡ್ಕೊತಾರೆ. ಓಕೆ ಫ್ರೆಂಡ್ಸ್, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.
ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಸೊ ದಯವಿಟ್ಟು ಸಪೋರ್ಟ್ ಮಾಡಿ. ಹೇಗಿತ್ತು ವೀಡಿಯೋ ಅಂತಲೂ ತಿಳಿಸಿ. ನೀವು ಈಗ ನೋಡಿ, ವೀಡಿಯೋಸ್ ನೋಡಿ ಹೇಗಿದೆ ಅಂತ ತಿಳಿಸಿದ್ರೆ ನಾನು ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೂ ಕೂಡ ನನಗೆ ಖುಷಿ ಆಗುತ್ತೆ. ಸೊ ಯಾರು ಸಪೋರ್ಟ್ ಮಾಡ್ತಾಯಿಲ್ಲ ಅಂದರೆ ವೀಡಿಯೋಸ್ ಮಾಡೋಕ್ಕೂ ನನಗೆ ಕಷ್ಟ ಆಗುತ್ತೆ ಫ್ರೆಂಡ್ಸ್. ಮತ್ತು ಯಾವ ಥರ ನಾನು ವೀಡಿಯೋಸ್ ಮಾಡಬೇಕು ಅಥವಾ ಏನಾದರೂ ಕ್ವಶನ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ, ಕಮೆಂಟ್ ಮೂಲಕ ಹಾಕಿ, ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ. ನಾನು ಇನ್ನೊಂದು ಸತಿ ನಮ್ಮ ಅಮ್ಮನ ವಿಚಾರದಲ್ಲಿ ಒಂದು ಸತಿ ವೀಡಿಯೋ ಮಾಡ್ತೀನಿ. ಅದಕ್ಕೂ ಟೈಮ್ ಬೇಕು. ಈಗ ನಾನಿರೋ ಪರಿಸ್ಥಿತಿಯಲ್ಲಿ ಮಾಡೋಕ್ಕಾಗಲ್ಲ, ತುಂಬ ವೀಕ್ ಆಗಿಬಿಟ್ಟಿದ್ದೀನಿ ನಾನು. ವೀಕ್ ಇರೋ ಪರಿಸ್ಥಿತಿಯಿಂದ ನಾನೇನು ಮಾಡೋಕ್ಕಾಗ್ತಿಲ್ಲ ವೀಡಿಯೋಸು. ಆದರೂ ನಾನು ಸಣ್ಣ ಪುಟ್ಟ ವೀಡಿಯೋಸ್ ಮಾಡ್ತಾಯಿದ್ದೀನಿ ನಂಗೆ ಆಗಲಿದ್ರು. ಸೊ ಅದಕ್ಕೋಸ್ಕರ ಮಾತಾಡೋಕ್ಕೆ ಇವತ್ತು ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಅಮ್ಮ ತುಂಬ ನೆನಪಾಗ್ಬಿಡ್ತು ಇವತ್ತು. ನೆನಪಾಗಿರೋ ಕಾರಣ ನನಗೆ ಮೈಂಡಿಂದ ಏನು ಮಾತಾಡಬೇಕಂತಲೇ ಗೊತ್ತಾಗ್ತಿಲ್ಲ ನನಗೆ. ಓಕೆ, ನಾನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. Okay friends, bye.